ಗಂಡಾರ ಮೆಣಸಿನ್ಕಾಯಿ ಹರ್ಯಾಕ ಇಷ್ಟ ಆಳ್ ತಗೊಂಬಂದಾನ, ಆದ್ರ ಸುಮ್ ಕುಂದ್ರಬೇಕಿಲ್ಲ. ಹೆಂಡ್ತಿ ನೋಡ್ಕೊಂತ ಕುಂದ್ರು ಗಂಡ ಅಲ್ಲವ ಅವ. ಬರೇ ಆಳ್ ಕೊಟ್ಟು ಮೆಣಸಿನ್ಕಾಯಿ ಹರ್ಯಾಕ ಬಡ್ಕೊಳಕತ್ತಾನ ನೋಡ್. ನಾನಾರ ಇಷ್ಟ್ ಚಂದ ಸೀರಿ ಉಟ್ಕೊಂಡ್ ಬಳಿ ಹಾಕೊಂಡ್ ನನಗರ ಹೊಲ್ದಾಗ ಮಾಡಿ ರೂಢಿ ಇಲ್ಲ, ಬಂದ ನಳ್ಳಿ ಕುಂದ್ರದಾಗತ್ತದ. ಎಂತಾ ಗಂಡನ್ ಮಾಡ್ಕೊಂಡ್ ನೀವ ಇದರಿಂದ ಅಂತ್ರಿ ಒಂದೀಟು ಸುಖ ಕಾಣ್ಲಿಲ್ಲ ನೋಡ್. ತಲಿನ ಕೆಟ್ಟ ಹೋಗೇತ್ ನನಗರ. ಯಾಕ ಹರದ್ರ ಹರಿವಲ್ಲ, ಸುಮ್ಮನ ಕುಂದಿರ್ತಾನ ನಾನು ಇಲ್ಲೇ ಗಿಡದ ನೆಳ್ಳಿ.
ಅಲ್ಲ, ನನ್ನ ಲವ್ವರಿಗೆ ಬಾ ಅಂತ ಹೇಳೇನಿ, ಅಕ್ಕಿ ಗಂಡ ಕರ್ಕೊಂಡ್ ಕಾಸ ಮೆಣಸಿನ್ಕಾಯಿ ಹರಿಯಾಕ ಹೋಗ್ಯಾನ. ಹಾಂ, ಎಲ್ಲಿ ಕುಂತಾಳ ಅಕ್ಕಿ? ಅಲ್ಲಿ ಅದು ಏನು ಮೆಣಸಿನ್ಕಾಯಿ ಹೊಲ್ದಾಗ ಅದು ಕುಂತಿರ್ತಾಳ, ಇನ್ನು ಇಲ್ಲೇ ಎಲ್ಲಾರ ಇದಕ್ಕೆ ಕುಂತಾಳು ಕಟ್ಟಿ ಗಿಟ್ಟಿಗೆ ಅದು. ಅದಷ್ಟ ನೋಡ್ಕೊಂಡನ ಬರ್ತಾನೆ. ಇಲ್ಲಿ ಎಂಥ ಚಂದ ಇದ್ರೈತಿ, ಇಲ್ಲಿ ಒಳಗ್ ಕಾಸು ಹೋಗಿ ಅಟ್ ಮಾತಾಡ್ರ ಕಷ್ಟ ಸುಖ ಅಟ್ ಮಾತಾಡಕ ಟೈಮ್ನು ಐತಿ. ಅವ್ ಹೋಗಿ ಹೋಗಿ ಮೆಣಸಿನ್ಕಾಯಿ ಹೊಲ್ಕನ ನೀರ್ ತೂಟ್ ಬಿಟ್ರ ಖಾರ ಎಲ್ಲಿ ಸಿಕ್ ಸಿಕ್ಕಲ್ಲೇ ಉರಿತೈತಿ ಅಂತ ಹೊಲಕ್ಕೆ ಕರಿತಾಳೆ. ಆದ್ರೂ ಆ ಕಡೆನೇ ಇರ್ಬೇಕು ನೋಡ್ತೀನಿ, ಹೋಗೇ ಬಿಡ್ತಾನೆ ಈಗ. ಹೋಗಿ ಆಕಿನ ಕರ್ ಪ್ರೀತಿಯ ಪರಿವಾಳ ಪರಿವಾಳ ಮೆಣಸಿನ ಹೊಲ್ದಾಗ ಹರಿಯಾಕತ್ತೈತಿ, ಮನಸ್ಸಿಗೆ ತಳಮಳ ಮಾಡಾಕ ಮೆಣಸಿನ ಹೊಲಕ್ ಹೋಗ್ಯಾಳು. ನನ್ನ ಲವ್ವರ ಎಲ್ಲಿ ಕುಂತಾಳು ಈಕಿ, ಎಲ್ಲಿ ಕುಂತಾಳು ಈಕಿ? ಇಲ್ಲೇ ಎಲ್ಲಾರ ಕಟ್ಟಿಗೆ ಕುಂತಿರ್ಬೇಕು. ಹೌದಾ, ಇಲ್ಲೇ ಕುಂತೈತಿ ನನ್ನ ಲವ್ವರ್. ಹಾಯ್ ಹಾಯ್, ಏನ್ ಮಾಡತ್ತಿ ಇಲ್ಲಿ ಕುಂತ?
ಆ ಹರಿಯಾತೇನಿ ಮೆಣಸಿನ್ಕಾಯಿ.
ಏನ ಮೆಣಸಿನ್ಕಾಯಿ ಹರಿಯಾಕತ್ತೀಯ?
ಹಾ,
ನಾ ಹಂಗಾರ ಏನೋ ಅಂತ ತಿಳ್ಕೊಂಡಿದ್ದೀನಿ, ನಾನು ಹರಿಯಾಕತ್ತಾಳ ಅನ್ಕೊಂಡೇನು.
ನೀ ಏನ್ ತಿಳ್ಕೊಂಡಿದ್ದಿ? ನೀನೇನ್ ಇಲ್ಲಿ ಈ ಕಡೆ ಅಡ್ಡಾಡಕ್ ಬಂದಿಯಲ್ಲ?
ಇಲ್ಲ, ಮತ್ತ ಹಂಗ ಬಂದಿದ್ದೀನಿ ಅಲ್ಲಿ ನಾನು.
ನೀ ಹೋಗತ್ತಾಗ ನನ್ ಗಂಡ ಇಲ್ಲೇ ಮೆಣಸಿನ ಹೊಲ್ದಾಗ ಆಳ್ ಹಚ್ಚೈತಿ ನೋಡಿ ಹಿಡಿದ್ರ ಇಬ್ಬರನ್ನು ಕೂಡ ಕಾಲ್ ಮಾರ್ ತಗೊಂಡ್ ಹೊಡ್ದಾನು.
ಹಾ,
ಹೋಗ ಆ ಕಡೆ.
ಎಲ್ಲಿ ಎಲ್ಲಿ ಹೋಗಂತಿ? ಮತ್ ಬಾ ಅಂತಂತಂತಿ, ಹೋಗಂತಿ, ಏನಿದೆ ನನ್ನ ಕಷ್ಟ ಏನು ಅರ್ಥ ಮಾಡ್ಕೋತ್ ನಂದು ಅರ್ಥ.
ನಿಂದ ಅರ್ಥ ಮಾಡ್ಕೊಂಡ್ ಮಾಡ್ಕೊಂಟ ಇಲ್ಲಿಗ್ ತಂದ್ ಇಟ್ಟಿ ನನ್ನ.
ಏನ್ ತಂದೆ ನಾನು ನಿನ್ನ ಗಂಡಗೆ ಏನು? ಇವು ಇವು ತಗೋ, ಇವು ಇವು ತಲ್ಯಾಗ ಹಾಕೋಕ್ ಬೆಸ್ಟ್ ಕಾಣ್ತಾವ ನೋಡು ಇವು.
ಇನ್ ಇವ ಹೂ ಒಂದು ಮೆಣಸಿನ್ಕಾಯಿ ಹರ್ಯಾಕ್ ಬಾ ಅನ್ನೋದು, ಇನ್ನೊಂದು ಇಂತಾವ್ ಏನ್ರ ತಂದ್ ಕೊಡೋದು.
ಹಾ,
ಚಲೋ ಜೋಡಾಗಿರಿ ಹೇಳ ನನಗ್ ಇಬ್ರು ನೀವು.
ಇಬ್ರು ಚಲೋ ಜೋಡಾಗ್ಯಾವ ಅಲ್ಲಿ ನೋಡು. ನಮ್ಮ ಕಾಕರ್ಗೆ ಕರ್ಕೊಂಡ್ ಬಂದ ಮಾತಾಡಕ್ ಹೇಳ್ತಾನ.
ಏನಂತ ನನ್ ಮದ್ವಿ ಆಗೇತಿ
ಮದ್ವಿ ಆಗೈತ ನಿಂದ? ಮದ್ವಿ ಆಗ್ಲಿ ಅಲ್ಲ, ಮಾತಾಡಕ್ ಏನ್ ಹೋಗೈತಿ?
ಮತ್ ನಿಮ್ ಕಾಕಾರ್ನ ಕರ್ಕೊಂಡ್ ಬರ್ತೀಯ?
ಅಲ್ಲ, ನೀನ್ ಅಂದೆ ಅಲ್ಲಿ ಚಲೋ ಜೋಡಾಗ್ಯಾವ ಅಂತ ಹೇಳಿ ಅಂತ ಹೇಳಿ ಅದಕ್ಕೆ ನಮ್ಮ ಕಾಕನ ಕಡೆಯಿಂದ ನಿನಗೆ ಹೇಳಸಾಕ ಅಂತ ಹೇಳಿ ಚಲೋ ಅದಾನ ಹುಡುಗವ, ಜೋಡ್ ಆಗುದಿಲ್ಲ ಅವ ಅಂತ ಹೇಳಿ ಹೇಳಾಕ.
ಏನಂತ ಹೇಳ್ಸಾಕ? ಇನ್ ನಿಂದಷ್ಟ್ ಕಾಟ ನೋಡ್ದಲ್ಲ, ನಿಮ್ ಕಾಕಂದಷ್ಟ್ ಕಾಟ ನೋಡ್ತಾ ನೀನ್.
ಅಯ್ಯೇ ಇಲ್ಲ, ನಮ್ಮ ಕಾಕ ಅಂದ್ರೆ ಏನಂತೀವಿ, ಏನಂತೀವಿ, ಈಟ್ ಇರ್ತ ಈಟ್ ಇರ್ತ
ಹೂವ ಹೇಳಾಕ್ ಚಾಲು ಮಾಡಿದ್ನು ಯವ್ವ.
ಈಟ್ ಇರ್ತ ಇಷ್ಟುದ್ದ ದೊಡ್ಡವ ಆಗ್ಯಾನ.
ಮತ್ ಎಲ್ಲಾರು ಈಟಿರ್ತ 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 ಇಷ್ಟು ದೊಡ್ಡೋರ್ ಆಗತಾರ. ನಿಮ್ ಕಾಕ ಏನ್ ಸ್ಪೆಷಲ್ ಎತ್ತರ ಮಾಡ್ಯಾನ ನಿನ್ ಎಲ್ಲಾರು ಇಟ್ಟಿದ್ದವ್ರ ಮತ್ ಎಲ್ಲಾರು ಬೆಳೆಯತಾರ.
ಹಂಗಲ್ಲ, ಇದ ಆದ ಬೇರೆ ಈಟ್ ಇರ್ತ ಬೇಷ.
ನೀನು ಸುಳ್ಳ ನನ್ ತಲಿ ತಿನ್ಬೇಡ, ಹೋಗ ಕಡೆ. ನನ್ ಗಂಡ ಅದಾನ ಇಲ್ಲೇ, ನಾ ಮುಂದ್ ಬರ್ತೇನಂತ ಹೋಗ್.
ಮುಂದ್ ಬರ್ತೀಯ?
ಹ್ಮ್.
ಏನ್ ಬಾಳ ದಿನಕ್ಕೆ ಭೇಟಿ ಆದಿ ಏನ್ ಹಿಂಗ?
ನಿಮ್ ಕಾಕ ಏನ್ ಸ್ಪೆಷಲ್ ಅದಾನ? ಎಲ್ಲಾರ್ಕು ಈಟ್ ಇರ್ತ ಈಟ್ ಇರ್ತ ಈಟ್ ಇಷ್ಟು ದೊಡ್ಡೋರ್ ಅಕ್ಕಾರ.
ಇಲ್ಲ
ಒಮ್ಮೆ ಇಷ್ಟ್ ದೊಡ್ಡೋರ್ ಇದ್ದವ್ರನ್ನ ಈಟ್ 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 ಮಾಡಾಕ್ ಬರುದಿಲ್ಲ. ಬರೇ ನಮ್ ಕಾಕ ಅದು ಇದು ಬರೇ ಇಂತಾದ್ ಹೇಳಾಕ ಬರ್ತೀಯನ ನನ್ ಕಡೆ?
ಅಯ್ಯ ಚೇಂಜಸ್ ಇದ ಎಲ್ಲಾರು ಈಟ್ ಇರ್ತ ದೊಡ್ಡಾರ ಆಗ್ತಾರ. ಏನೋ ಒಂದು ಹ್ಮ್
ಏನ್ ಇದನ್ನ ಪುರಾಣ ಹೇಳಾಕ್ ಬಂದೀವೋ? ಮತ್ ಏನಾರ ತಿನ್ನಾಕ್ ತಂದೀಯ?
ತಿನ್ನಾಕ ಏನಿಲ್ಲ, ಮತ್ತ ಅಲ್ಲೇ ನಾನು ಹೋಗುನ್ ಬಾ, ಆ ಕಡೆನೂ ಕೊಡಿಸ್ತೀನಿ.
ಈ ಕಡೆ ಅಲ್ಲಿ ನನ್ ಗಂಡ ಕಾಣ್ತಾನ ನೋಡ್ ಹಿಂದ್.
ಹ್ಮ್ ಅವ ಎದಕ್ ಬಂದಾನ ಅಲ್ಲಿ?
ಅವ್ ಮೆಷಿನ್ ಹರಿಯಾಕ್ ಬಂದಾನ.
ಮೆಣಸಿನ್ಕಾಯಿ ಹರಿಯಾಕ? ಅವ್ ಹರಿವಲ್ಲ ಯಾಕ, ನೀ ಯಾಕೆ ಬಂದಿ?
ನನ್ನ ಹರಿಯಾಕ ಕರ್ಕೊಂಡ್ ಬಂದಾನ.
ಇಬ್ರು ಕೂಡ ಮೆಣಸಿನ್ಕಾಯಿ ಹರಿಯವ್ರ ಯಾಕ ಒಬ್ಬೊಬ್ರು ಹರಿದ್ರ ಆಗೋದಿಲ್ಲ ಅದ?
ಹಾ, ಆಗೋದಿಲ್ಲ ಅಂತ ನೀನು ಬಾ ನೀನು ಬಾ ಅಂದಿದ್ದಕ್ಕ ನೀರ್ ಕುಡ್ದ್ ಬರ್ತೇನೆ ನಡಿ ಅಂತ ಹೇಳಿ ಸುಮ್ ಬಂದ್ ಕುಂತೇನಿ ಇಲ್ಲಿ.
ಹಾ ಹಂಗಾಗೈತನ. ಹಂಗಾರ ನಾ ಒಬ್ರೇ ಹರಿಬೇಕು ಯಾವಾಗಿದ್ರು, ಇಬ್ಬಿಬ್ರು ಹರಿಬಾರ್ದ.
ನಮ್ ಮನ್ಯಾಗ ಹಂಗಿಲ್ ಪದ್ಧತಿ, ಹರದ್ರ ಇಬ್ರು ಕೂಡ ಹರಿಯೋರ್ ನಾವ್.
ಇಬ್ ಓ ಹಂಗ ನೂಸ ನೂಸುದಿಲ್ಲ ಅದಕ್ಕ ಗಿಡಕ್ಕೆ
ಎದ್ ಗಿಡಕ್ ಯಾಕ ನುಸ್ತತಿ?
ಕಟ್ಟಾಕತ್ತಂತ ಮಾಡಿದ್ದೀನಿ ಅದಕ್ಕ.
ಮಾಡ್ರಿ.
ಅಲ್ಲ ಯಾಕ ಅಂತ ಹೇಳ ಅದನ್ನ ಏನೋ ಅಂತಾರಲ್ಲ, ಅವನ್ ಯಾಕೆ ಕಟ್ಕೊಳಕ್ ಹೋಗಿದ್ದೀನಿ ನೀನು?
ಯಾಕ್ ಕಟ್ಕೊಳಕಂತಂದ್ರ ಹರಿಯಾಕ ಕರ್ಕೊಂಡ್ ಹೊಕ್ಕಾನಂತ ಹೇಳಿ.
ಅಲ್ಲ ನಿನ್ನ ನೋಡು ಹರ್ ಹರ್ ಶಿಬಿರ ಆದಂಗಾಗಿ.
ನಾ ಶಿಬುರ್ ಅದಂಗ ಆಗೇನಿ.
ಹ್ಮ್
ಏ ಕಣ್ ನೆಟ್ಟಗದಾವಲ್ಲ ನೀ ಆಗಿ ಶಿಬುರ್ ಅದಂಗ. ನನ್ನ ಗಂಡ ತಂದ್ ಹಾಕಿ ಹಾಕಿ ಹೆಂಗ ಆಗ್ಯಾನ ನೋಡ್ ನಾ.
ನಾ ಆಗೇನಿ. ಅದನ್ನ ಎದಕ್ ಸುಖ ಕಟ್ಕೋಬೇಕು? ಅವನ್ನ ಆರಾಮ್ ಮನ್ಯಾಗ ಇರ್ಬೇಕು.
ಅವ ಎದರ್ ಸುಖಕ್ಕಂದ್ರ ಹರಿದಕ್ಕ, ಪಟ್ಟಿಗ್ ತಂದ್ ಹಾಕುದಕ್ಕ, ಇದಕ್ಕ ನೋಡ.
ಹ್ಮ್ ಆತ್ ತಗೋ, ಎದರ ಸುಖಕ್ಕ ನನ್ ಕಟ್ಕೊಂಡಿದ್ರ ನಿನ್ನ ಹೂನ್ಯಂಗ ಹೂನ್ಯಂಗ ಇಡ್ತಿದ್ದೀನಿ ನಾನು.
ನೀನ ಹೂನ್ಯಂಗ ನೀ ಎಂತಾವದಿ ಅನ್ನೋದ್ ನನಗ್ ಗೊತ್ತೈತಿ.
ಹಾ ಹೂನ್ಯಂಗ.
ಇಲ್ಲಿ ನಿಂದ್ ನನಗ್ ಸಿಟ್ಟು ಬಂದ್ ಜೋರ್ ಮಾತಾಡ್ತಾನ. ನನ್ ಗಂಡ ಕೇಳಿಸ್ಕೊಂಡ್ ಗೀಳ್ಸ್ಕೊಂಡಾನ, ಮುಂದ್ ನಡಿ ಬರ್ತೇನೆ.
ಬಾ ಬಾ ಈ ಕಡೆ ಬಾ, ಇಲ್ಲಿ ಮುಂದೆ ಹೋಗೋಣ ಬಾ. ಕಾಕಾರ ಏನ್ ಮಾಡತ್ತೀರಿ ಹೊಲ್ದಾಗ?
ಏ ಮೆಣಸಿನ್ಕಾಯಿ ಹರ್ಯಾಕ್ ಬಂದಿದ್ದು ಆಳ.
ಹಾ
ಈಗ ಹೋದ್ರ ಹಂಗಾರ ಈಗ ನಾನು ಮನಿ ಕಡೆ ಹೋಗ್ಬೇಕಿನ್, ಮಳಿ ಮಾಡ್ಸದಕ್ ಆಕೇತಿ.
ಹಾ
ಈಗ ಹೋಗ್ಬೇಕ್ ಹಂಗಾರ ನಿನ್ ಕಡೆ ಬರ್ಬೇಕಂತ ಆಗ ಮಾಡಿದ್ದೀನ.
ಹಾ
ಹಾಡ್ ಆಡ್ಕೊಂತ ಅಲ್ಲಿಂದ ಇಲ್ಲಿ ಬಂದೆ ಮ್ಯಾಗ, ಅಲ್ಲಿಂದ ನೋಡತ್ತೀನಿ ಯಾರ್ದು ಹಿಂಬಲ್ ಮಾತಾಡ್ತಿದ್ದೆ, ಹೆಣ್ಮಗಳ ನಂಗೆ ಗುರ್ತಾಗ್ಲಿಲ್ಲ ಆಕೆ.
ಹಾ ಗುರ್ತಾಗ್ಲಿಲ್ಲ.
ಹ್ಮ್
ಗೌಡ್ರ ಕುಂಟವನ ಮಗಳ.
ಹ್ಮ್
ಹಾ ಅವ್ರ ಸೊಸಿ ಕೂಡ ಆಟ ಮಾತಾಡಕತ್ತಿದ್ನಿ.
ಅಕ್ಕಿ ಕೂಡ ಏನಪ್ಪ ನಿನ್ ಮಾತ ಮದುವೆ ಆಗೈತಿ ಆಕಿದ.
ಮದ್ವೆ ಆಗೈತೆ ಅವಕ್ಕ?
ಹ್ಮ್.
ಏನ್ ಹಂಗ ಆಟ ಮಾತಾಡಕತ್ತಿ ಆಟ ನಮ್ ಹೊಲಕ್ಕೂ ಮೆಣಸಿನ್ಕಾಯಿ ಹಾಕ್ ಅಂತ ಹೇಳಿ ಈ ತರ ಹೇಳಾಕತ್ತಿದ್ದೀನಿ ನಾನು.
ಹ್ಮ್ ಹ್ಮ್ ಹಾ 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 ನಡ್ಸಿ ಬಿಡಪ್ಪ ಹಂಗಾರ ಹಂಗ ನೀನು.
ಏನ್ ಮಾಡೋದ್ರಿ ಮತ್ತೆ ಈಗ ನಿಮಗಂತಿ ಗೊತ್ತದನ ಆತ, ಏನ್ ಮಾಡಾಕ್ ಬರಲ್ಲ.
ಹ್ಮ್
ಹಂಗ ನಾವು ನಡ್ಸೇವ್ರಿ.
ಹ್ಮ್
ಏನ ಅವ್ರು ಆಕಿ ಗಂಡನು ಏನ ಎಲ್ಲಿ ಹೋಗ್ಯಾನ್ರಿ ಅವ?
ಹೊಲ್ದಾಗ ಅದಾನು ಅಲ್ಲಿ ನೋಡ್, ಬೈಕ್ ಇದೆ ತರಿಬೈತೆ ಇಲ್ಲೇ ಹೊಲ್ದಾಗ ಅದಾನ.
ಓ, ಇಲ್ಲಿ ಅದಾನ ಹೊಲ್ದಾಗ.
ಅಲ್ಲಿ ಆಚ ಕಡೆ ಆಳ್ ಬಂದ ಅವ್ರೂನು ಇನ್ನ ಹೋಗಿಲ್ಲ ಅವ್ರು ಹೊಲ್ದಾಗ.
ಹಾ,
ಅಲ್ಲಿ ನೋಡ್ ಹರಿಯಾತಾರ್ದು.
ಓ ಅಲ್ಲಿ ಅದಾರನ ಅವ್ರ.
ಹ್ಮ್
ಆ ಅವ್ನ್ ಹಂಗಾರ ಅವ್ನ್ ಕರ್ಕೊಂಡ್ ಸಿಕ್ಕ್ರದು ನಂದು ಪರಿಸ್ಥಿತಿ ಬ್ಯಾರೆ ಆಕತ್ ಬಿಡಂಗಾರ.
ಇಲ್ಲಿ ಇನ್ನೊಮ್ಮೆ ಹೆಜ್ಜೆ ಇಡ್ಲಾಕ್ ಬರಂಕತೆ.
ಏ ನೀವಂಟಿ ಹೊಲ್ದಾಗ ಇಟ್ಟಿರಲ್ರಿ.
ನಾವ್ ಇಲ್ಲೇ ಇರ್ತೈತಿ, ಎದ್ರ ಬಾಡ್ನಿ ಅದಕ್ಕೆಲ್ಲ.
ಹಾ, ಅದಕ್ಕ ಅವಾಗ ಅವಾಗ ಬಂದದು ಹೋಗ್ತಿರ್ತೇನ್ರಿ.
ಹ್ಮ್ ಹ್ಮ್
ಆಕೆ ಬಂದಾಳ ಅಂತ ಹೇಳಿ ಬಂದಿದ್ದೀನ್ರಿ ನಾನು.
ಏನ್ ಮಾಡಾಕ್ ಬಂದಿದ್ದಿ ಈ ಕಡೆ?
ಈ ಕಡೆ ರೀ ಹಂಗ ಆಕೈತಿ ಸ್ವಲ್ಪ ಮಾತಾಡ್ಸ್ಬೇಕಂತ ಹೇಳಿ.
ಅಲ್ಲೆಲ್ಲೆಲ್ಲಿ ಮೆಣಸಿನ್ಕಾಯಿ ಹರಿಯಾಕ್ ಕರ್ದ್ರ ಏನೋ ಕೆಲ್ಸ ಐತಂದಿ.
ಹ್ಮ್, ಇಲ್ಲ ಹಂಗ ಅಟ್ರ ಮಾತಾಡ್ ಕಾಸ ಹೊತ್ತು ಹೋಗ್ಬೇಕಂತ ಬಂದಿದ್ದೀನ್ರಿ.
ಹಾ
ಏನ್ ಇರ್ಲಿ ಪ್ರೀತಿ ಮಾಡೇನ್ರಿ.
ಹ್ಮ್ ಹ್ಮ್ ಮದ್ವೆ ಆಗೈತ್ಲೆ ಇದು, ಅದೆಂತ ಪ್ರೀತಿ ನಿಂದ ಈಗ?
ಹಾ, ಆಕಿ ಕೂಡ ಮದ್ವೆ ಆದವ್ರು ಕೂಡ ಪ್ರೀತಿ ಮಾಡ್ರ ಚಲೋ ರೀ. ಇಲ್ಲಿಕ್ರ ಬ್ಯಾರೆದವ್ರು ಕೂಡ ಮಾಡಿದ್ವಿ ಅಂದ್ರ ಮತ್ತ್ ಗೊತ್ತಾಗಿ ಕಾಲ್ ಕಾಲ್ ಮೇಲೆ ಬರದ್ ಬಿಡ್ತಾರ ನಮ್ಗೆ.
ಹೌದನ?
ಹ್ಮ್
ಏ ಮದ್ವೆ ಆದಾರ ಜೋಡಿ ಮಾಡ್ರ ಬಿಡಿದಿಲ್ಲ ಅವ್ರ.
ಅವ್ರು ಬಡಿತಾರ, ಆದ್ರೂ ಅವ್ರಿಗೆ ಅಟ್ ಹೆದರಿಕೆ ಇರ್ತೈತಿ, ಅಟ್ ನಮಗೂ ಅಟ್ ಹೆದರಿಕೆ ರೀ.
ಹ್ಮ್ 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 ಹ್ಮ್
ಅದಕ್ಕೆ ಹಿಂಗಾಗಿ ಅವ್ರ ಅಟ್ಟ ಮಾತಾಡ್ಸಾಕ್ ಬಂದಿದ್ವಿ.
ಯಾವಾರ ಹುಡುಗಿಯಾರ ಮಾಡ, ನಾನು ನಿಂತ್ ಮದ್ವಿ ಮಾಡ್ತೇನೆ ಇನ್ನ.
ಹಂಗನ್ರಿ ಇನ್ ನೋಡ್ತೇನ್ರಿ ನಾ ಹೊಸ್ದಾಗಿ ಯಾರು ಸಿಕ್ಕ್ರ ಹೇಳ್ತೇನ್ರಿ.
ಹ್ಮ್ ಹ್ಮ್
ಹ್ಮ್ ಹಂಗಾರ ಆತ್ ತೋರಿ. ಹಂಗಾರ ಏನ ಮನಿ ಕಡೆ ಹೊಂಟ್ರಿನ?
ಮನಿ ಕಡೆ ಹೋಗ್ಬೇಕಪ್ಪ, ಮಾಡಾಕೈತಲ್ಲ ಇನ್ ಮನಿಗೆ ಚೀಲ ಎಲ್ಲಾ ಹೇಳಿಸ್ ಕಾಸ ಮನಿ ಕಡೆ ಎತ್ಗಳು ಎಲ್ಲಿ ಅದಾವು, ಗಾಡಿ ಹಚ್ಚ ಕಾಸ ಎತ್ಗಳು ತಗೊಂಡ್ ಹೋಗ್ಬೇಕಿನ್.
ಹ್ಮ್ ಹ್ಮ್ ಆತ್ ತೋರಿ, ನಾನು ಒಟ್ಟು ಇನ್ನೊಂದ್ ಸ್ವಲ್ಪ ಮಾತಾಡೋಣ ಹೋಗೇ ಬಿಡ್ತೇನ್ರಿ.
ಹಾ ಹಾ ನಡ್ಸ್ ನಡ್ಸ ರಾಜಾ.
ಹಾ ರೀ. ಹಾ ಆತ್ ತೋರಿ, ಹೋಗ್ತೇನ್ರಿ.
ಹಾ.
ನೀನು ಬರೇ ಇದನ್ನ ಹೇಳ್ತಿ, ಒಂದ್ ರೊಮ್ಯಾಂಟಿಕ್ ಇಲ್ಲ, ಒಂದ್ ಏನ್ ಇಲ್ಲ ನಿನ್ ತಲ್ಯಾಗ ಸುಡ್ಗಾಡ ಇಲ್ಲ.
ಹ್ಮ್
ಅದ ನನ್ನ ಗಂಡ ಆಗಿದ್ರ ರೊಮ್ಯಾಂಟಿಕ್ ಹಾಳಾಗಿ ಹೋಗ್ಲಿ, ಹರದ್ ಹರದ್ ದ್ರಾಕ್ಷಿನಾರ ತರ್ತಿತ್ತು, ಹೂವರ ಕೊಡ್ತಿತ್ತು, ಎಲ್ಲಾ ತಗೊಂಬಂದಿಯೇನ?
ಹ್ಮ್ ನಿಂಗೆ ದ್ರಾಕ್ಷಿ ಹಣ್ಣನ ನಿಂದ್ರ ನಿಂದ್ರ.
ಇವ ನಂಗ್ ದ್ರಾಕ್ಷಿ ಅಂತ ತಂದಾನ ನೀನು ನನ್ ನೋಡ್ ಹೆಂಗ್ ತಿನ್ನೋದು ಇವನ?
ಹ್ಮ್ ತಗೋ ದ್ರಾಕ್ಷಿ ಹಣ್ಣು
ಹಾ, ಇವು ದ್ರಾಕ್ಷಿ ಹಣ್ಣ
ಬಿದ್ದು ಅವು ಅಲ್ಲೇ ಬೇಡ.
ನೀನ್ ಹೆಂಗ್ ತಿನ್ನೋದ?
ಇವ್ನ ಹೆಂಗ್ ತಿನ್ನೋರ ಅಂದ್ರ ಹಿಂಗ್ ಮಾಡೋದ, ಹಿಂಗ್ ಒಳಗೆ ಹೋಗ್ಕೊಂಬಿಡು.
ತಿಂದ್ ನೋಡು ನೀನೊಂದು.
ಮತ್ತ್ ದ್ರಾಕ್ಷಿ ಹಣ್ಣು ಕೈ ಇದಲ್ಲ
ನೀನ್ ದ್ರಾಕ್ಷಿ ಹಣ್ಣ ಅಲ್ಲವ, ಗಿಡದಾಗಿನ್ ಕಾಯಿ ತಗೊಂಬಂದ್ ದ್ರಾಕ್ಷಿ ಹಣ್ಣ ಅಂತೀಯಲ್ಲ, ಬರೀ ಇಂತಾದ ಬಾಳ್ ಮಾಡಾಕ್ ಬರ್ತೀನಿ ನನ್ನ. ದ್ರಾಕ್ಷಿ ಹಣ್ಣ ಅಂತೀವ, ಇವ್ ದ್ರಾಕ್ಷಿ ಹಣ್ಣ, ಇವ ದ್ರಾಕ್ಷಿ ಹಣ್ಣ ಇವ.
ಹೋಗ್ಲಿ ಬಿಡ. ತಿನ್ಲಿಕ್ಕಂದ್ರ ಅಟ್ಟೆ ಹಾಕಿ ಸಿಟ್ಟೆ ಮಾಡ್ಕೊಟ್ಟಿ. ಆ ಈಗೇನಾತು ರೊಮ್ಯಾಂಟಿಕ್ ಅಂದ್ರ ಅದಕ್ಕೆ ರೊಮ್ಯಾಂಟಿಕ್ ಮಾಡ್ಬೇಕತ್ರ.
ಹಂಗಂದ್ರ ಒಂದ್ ಹೂವರ ತಗೊಂಬಂದ್ ಕೊಡು ನೋಡು.
ಹೂ ಹೂವ ತೊಗೊಂಬರ್ತೀನಿ ನೋಡಿ.
ಹ
ಹಾ ಸಾರಿ ಐತ್ ನೋಡಿ ಹೂ.
ಇದು ಹೂವಿದ?
ಇದು ಹೂ ಅಂತಾರ. ಇದು ಹೂ ಹೌದಿಲ್ಲ ಇದು?
ಬಿಡಿಲ್ ನೋಡು, ನನಗ ಕಾಣಿಸ್ವಲ್ತಲ್ಲ ಇದು.
ಇದು ಹೂ, ಎರಡು ಹೂ ಅದ ಅದ್ರ.
ಅಲ್ಲಿ ಬಂದಿದ್ ಚಂದ ಚಂದ ಬರ್ತಾ ಬಿಡ್, ಇದನ್ನ ತಂದ್ ಕೊಟ್ಟೈತಲ್ಲ. ಆತ್ ತಗೋ, ಯೋಚನೆ ಮಾಡಿ ಹೇಳ್ತಾನಿ, ಮನಿಗ್ ಹೋಗಿನ್. ಹೂ ಅಂತ
ಹಾ, ಒಟ್ಟು ಯೋಚನೆ ಮಾಡಿ ಹೇಳ ಲಗುನ.
ಎರಡು ಹೂ ತಗೊಂಡ್ ಬಂದ್ ಏನ್ ಎಲ್ಲಿ ಹಾಕೋದು ಕಾಣಿಸಾವಲ್ತಲ್ಲ ನನಗ. ಎರಡು ಹೂ ಇಂತ ಕಂಜೂಸು, ಒಂದ್ ಹರ್ಯಾಕ್ ಬಾ ಅನ್ನೋದ, ಒಂದ್ ಏನಾರ ತಗೊಂಡ್ ಬಂದ್ ಕೊಟ್ರ ಕಾಯಿ ಹರ್ಕೊಂಡ್ ಬರೋದು. ಒಂದ್ ಎರಡ್ ಹೂ ಅಗ್ ಹೂವಿಗೆ ಒಂದಿಟ್ ಇದನ್ನಾರ ಬೇಡ ಹೋಗ್ಬಿಡು. ಹೂ ಹೂ ಒಂದ ಏನಾರ ಯಾಕ ಹೊಲ್ತಕ್ಕಿದ್ದ ತೊಗೊಂಬಂದ್ ಕೊಟ್ಟಾನಲ್ಲ ಗಂಡ ಹರ್ಯಾಕ್ ಬಾ ಅಂತೈತಿ. ಎಲ್ಲಾ ಒಂದ್ ಹರಗ್ ಬಿಟ್ನಿ ಅಂದ್ರ ಮೈ ಎಲ್ಲಾ ಉರ್ಕೊಂತ ಅಡ್ಯಾಡು. ಮಾತಾಡ್ತಾನಂತ ಹೇಳಲ್ಲಿ ಯಾರ್ದ ಕೂಟ್ ಮಾತಾಡ್ಕೊಂಡ್ ನಿಂತ್ ಬಿಟ್ಟಾನ, ಅಲ್ಲಿ ಬರ್ತಾನ ಏನ್ ಇಲ್ಲೋ. ಈಗರ ನನ್ ಗಂಡ ಎದ್ದೆದ್ದ ನೋಡಾಕತ್ತದ ಖರೆ, ಆ ಬೇಲಿ ಒಂದು ಮರಿ ಆಗೇತಿ ಅಂತ ಹೇಳಿ ನಾ ಬಂದ್ರ ಇದೇನ್ ಮೂವತ್ ತಾಸ್ ಮಾತಾಡ್ಕೊಂತ ನಿಂದ್ರಾತತ್ತಲ್. ಹೋಗ್ ಬಿಡ್ಲೇನ ಸುಮ್ನ ಹೊಲಕ್ಕತ್ತಾಗ ಬಂತ್ ನೋಡ್. ಯಾರ್ ಕೂಡ ಮಾತಾಡತಿದ್ದಿ ಎಷ್ಟೊತ್ತಿನ ಮಟ?
ಇಲ್ಲ, ಅವ್ರು ನಮ್ ಕಾಕಾರ ಆಗ್ಬೇಕಲ್ಲ ಅವ್ರು.
ಎಷ್ಟ್ ಮಂದಿ ನಿನ್ ಕಾಕಾಗಳು ಇದ್ದಾರ ಅಂತ ನಾನು ರೋಡ್ನ್ಯಾಗ ಸಿಕ್ಕವ್ರೆಲ್ಲ ನನ್ ಕಾಕಾಗಳ ಅಂತೀಯಲ್ಲ.
ಮತ್ ಈಗ ಏನ್ ಅನಿವಾರ್ಯ ಅದ, ಏನು ಮಾಡಾಕ್ ಬರುದಿಲ್ಲ. ಕಾಕಾ ಅಂತೇಳಿ ಕಾಕಾಗ್ನೂ ಗೊತ್ತಾಗ್ಬಿಟ್ಟತ್ ನಮ್ದು ಹಕೀಕತಿ.
ಅವಂಗ್ ಗೊತ್ತಾಗೇತಿ.
ಅದಕ್ ಹಾ, ನಾನು ಹಾಡ್ಕೊಂತಾನ ಹೊಂಟಿದ್ನಲ್ಲ ಅವಾಗ ಏನು ಹಾ
ಹ್ಮ್ ಅಷ್ಟ ತಿಂಡಿ ಹೆಚ್ಚಾಗಿತ್ತ ನಿನಗ್ ರೋಡ್ ಗುಟ ಹಾಡ್ಕೊಂಡ್ ಹೋಗಾಕ್ ಹೋಗೋರ್ ಬರೋರ್ಗೆಲ್ಲಾ ಕೆಲ್ಸಾಕ.
ತಿಂಡಿ
ನನ್ನ ಗಂಡನ್ ಮುಟ್ಟಿಗ್ ಹೇಳಿನ ಅಂದ್ರ ತಿಂಡಿ ತಗ್ಗಸ್ತಾನ ನೋಡ್ ನಿನ್, ಹುಷಾರ್ ಮತ್.
ತಿಂಡಿ ಯಾವಾಗ ಯಾವಾಗ ಎಲ್ಲಿ ಎಲ್ಲಿ ಇರ್ತತೋ ಹೇಳಾಕ್ ಬರುದಿಲ್ಲ. ಅದು ತಿಂಡಿ ಅಲ್ಲದ ಹೊಲ್ದಾಗ ಹಾಡ್ಕೊಂತ ಇದ್ರ ಮನುಷ್ಯ ಏನೋ ಒಂದೇನ
ಆಚಿಗಿಚಿಗ್ ಮಂದಿನಾರ ನೋಡಾಕ್ ಬರ್ದಿಲ್ಲ ನಿನಗ.
ಅದಕ್ಕೆ ಯಾಕೆ ಹಂಗ್ಯಾಕ್ ಮಾಡ್ತಿತ್ತು ನೀನ್? ಈಗ ಏನ್ ಆತು ಈಗ? ಅದ್ ಹೋಲ್ ಬಿಟ್, ನಮ್ ಕಾಕರ್ ಗೊತ್ತಾಗೈತಿ.
ಹ್ಮ್
ಕೇಳಿ ಬಂದಾನೆ.
ಹ್ಮ್
ಹಂಗೇನ್ ಮಾಡೋದಿಲ್ಲ ತಗೋರಿ, ಅಟ್ ಇನ್ನೊಂದ್ ನಿಟ ಮಾತಾಡ್ಕೊಂಡ್ ಹೋಗ್ತೀನಿ ಅಂತಂದ್ರ ಮದ್ವೆ ಆಗೈತೆ ಆಕಿದ, ಹಂಗೆಲ್ಲ ಮಾಡ್ಬಾರ್ದು ಅಂತೇಳಿ ಅಂತಂದ್ರ
ಮಂದಿನ ಎಲ್ಲಾರು ಕೇಳ್ದವ್ರ ಕಾಲ್ ಮೇಲ್ ತಂದ್ ಹೊಡಿತಾರ, ಮದ್ವಿ ಅದಕ್ಕಿ ಬಟ್ ಯಾಕ್ ಬೆನ್ ಹತ್ತಿ ಅಂತ ಹೇಳಿ.
ಮದ್ವೆ ಆದಾಗ ಕೂಡ ನನ್ನ ಹೋದ್ರ ಚಲೋ ಅದ. ಮದ್ವಿ
ಮಾಡ್ಕೊಳಕಿನ ಮೊದ್ಲ ಮಾಡ್ಕೊಂಡಿದ್ರ ಕಿತ್ತಿಲ್ಲ ಯಾವ್ಯಾಕಿ ಸಿಕ್ಕಾಳ ಅಂತ ಓಡಿ ಹೋಗ್ಬಿಟ್ಟಿ.
ಹ್ಮ್
ಈಗ ನನ್ ಜೀವನ ನೆಟ್ಟಗಾಗೈತಿ, ನನ್ ಪಾಡಿಗ್ ನನ್ ಬಿಡ.
ಏನ್ ನಿನ್ ಜೀವನಕ್ಕೆ ಏನ್ ಮಾಡ್ಯಾನ ನಾನು? ಅಲ್ಲ, ಹೊಲ್ದಾಗ ಕರ್ಕೊಂಡ್ ಬಂದ್ ಮಿಷನ್ ಕಾರ್ಯ ಕರ್ಕೊಂಡ್ ಬಂದ ಅಲ್ಲ, ಅವನು ಬಾದು ಒಂದು
ಅವ್ ಸಾಯಾಕ್ ಕರ್ಕೊಂಡ್ ಹೋಗ್ಲಿ ಹೊಕ್ಕೇನ್ ನಾನು, ಯಾಕಂದ್ರ ಮಾಡ್ಕೊಂಡಿದ್ ಗಂಡವ ನಿನ್ನಂಗ ಅಲ್ಲಿ ರೋಡ್ನ್ಯಾಗ ಸಿಕ್ಕ ಇಟ್ಕೊಂಡಕ್ಕಿ ಸಿಕ್ಕ ಹಂಗಲ್ಲ, ಅವ್ ಮಾಡ್ಕೊಂಡಿದ್ ಗಂಡ ಎಲ್ಲಾರ ಕರ್ಕೊಂಡ್ ಹೋಗಲ್ಲ ಹೊಕ್ಕೇನ್. ಅದನ್ನೇನ್ ಕೇಳ್ತಿ ನೀನ್?
ಏ ನೀ ಹಿಂಗ ಅನ್ಬೇಡ, ಅವ ಮಾಡ್ಕೊಂಡ ಗಂಡನಾಗಿರ್ಬೇಕು. ನಾನ್ ನಿನ್ನ ಲವ್ವರ್ ಅದೇ, ಲವ್ವರ್ ಲವ್ವರ್ ಅದೇ, ಲವ್ವರ್ ಅದೇ, ನಿನ್ನ ಲವ್ವರ್ ನಾನ. ನಿನ್ನ ಕಷ್ಟ ಬಂತಂದ್ರ ನಂದೇನೋ ಅದು ಹಿಚಕದಂಗ ಆಕೈತಿ ಮನಸ್ಸು.
ಮನಸ್ಸ ಮತ್ತೇನಾರ ಹಿಚಕ್ದಂಗ ಅಕ್ಕತನ ಅಂತ ಮಾಡಿದ್ನ್ಯಾನ.
ಮನಸ್ಸು ಹಿಚಕ್ದ ಮನಸ್ಸು ಹಿಚಕ್ತತ್ ನಂದ, ನಿನ್ನ ಕಷ್ಟ ಬ್ಯಾಡ. ಅದಕ್ಕೆ ನಿನ್ನ ಏನಿಲ್ಲ ಏನ್ ಮಾಡುದು ಅನಿವಾರ್ಯ.
ಹೋಗ್ಲಿ ಬಿಡು.
ಹ್ಮ್.
ಅದು ನಂದು ನಿಂದು ಮನ್ಸು ಒಂದಾಯ್ತ್ ನೋಡ್. ನೀನು ಹಳದಿ ಹಾಕೊಂಡ್ ಬಂದಿ, ನಾನು ಹಳದಿ ಹಾಕೊಂಡ್ ಬಂದೀನಿ.
ಹ್ಮ್.
ಅವೇನ್ ನಿಮ್ ಕಾಕಾನು ಹಳದಿನ ಹಾಕೊಂಡ್ ಬಂದಾನಲ್ಲ.
ಅವ್ನು ನಮ್ಮ ಕಾಕ ವರ್ಷಕ್ಕೊಮ್ಮೆ ಜಳಕ ಮಾಡಿರ್ಬೇಕಾ, ಇವತ್ತು ಯಾಕೋ ಹಳದಿನ ಹಾಕೊಂಬಂದ ನೋಡ ಅವ್ನು. ಏನ್ ಮಾಡಕ್ ಬರ್ತೈತಿ?
ಯಾರಿಗ್ ಗೊತ್ ನೋಡ್, ನಾನು ಹಳದಿನ ಉಟ್ಕೊಂಡ್ ಬಂದೇನಿ, ನೀನು ಹಳದಿನ ಹಾಕೊಂಡ್ ಬಂದಿಯಲ್ಲ.
ಹ್ಮ್.
ನನ್ ಗಂಡಗ್ ಬುದ್ಧಿ ಇಲ್ಲ, ಕೆಂಪದ್ ಹಾಕೊಂಡ್ ಬಂದೈತ್ ನೋಡು.
ಹಂಗಾಗೈತನ ನೋಡ, ಇಷ್ಟಾರ ತಿಳ್ಕೊ ನೀನ.
ಏನಂತ?
ನಿನ್ನ ಗಂಡ ಇರ್ಬೋದು, ಲವ್ವರ್ ಆಗಿ ನಾನು ನಿಂದೆಲ್ಲ ನೋಡಿ ನೀ ಎದನ್ನ ಸೀರೆ ಉಟ್ಕೊಂಡ್ ಬರ್ತೀನಿ, ನಾ ಅಂಥದನ್ನ ಹಾಕೊಂಡ್ ಬರ್ತೀನಿ.
ನೀನ್ ಏನಾರ ಕನಸ್ ಗಿನಸ್ ಬೀಳ್ತಿದ್ದಿತ್ತ?
ಕನಸು ಬಿಡುವುದಿಲ್ಲ ನನಗ.
ಹಾ.
ಬಂದ್ ಹನಿಕೆ ಹಾಕ್ತಾನೆ, ಎದನ್ ಉಡ್ತಾಳೋ ಎದನ್ ಬಿಡ್ತಾಳೋ ಅಂತ.
ಛೀ, ನಮ್ ಮನಿಗೆ ಬರ್ತೀಯ ನೀನ್?
ನಿಮ್ಮ ಮನೆಗೇನ ಬರ್ತಾನೆ ಮತ್ತ ಅಲ್ಲಿ.
ಯಾವಾಗ ಬಂದಿರ್ತಿ ನಮ್ ಮನಿಗೆ?
ಏನ್ ನನ್ಗೇನು ಕನಸು ಬಿದ್ರೆ ಸತ್ಯ ಹರಿಶ್ಚಂದ್ರ ಇದಲ್ಲ ನಾನು. ಹಂಗ ಕನಸು ಬಿದ್ರು ಅದ ಕನಸ್ನ್ಯಾಗ ಅಲ್ಲೇ ನಾನು ಇದಾಗಬೇಕಲ್ಲ.